Hi guys, welcome back to Kavitha B new vlog. So ಇವತ್ತು ಏನಂದರೆ ಇವತ್ತು ಸೊ ಗಾಯ್ಸ್ ಇವತ್ತು ಚಪ್ರಶಾಸ್ತ್ರ ಇರೋದು. ಹಂಗಾಗಿ ಚಪ್ರಶಾಸ್ತ್ರ ಮತ್ತು ಫೋಟೋ ಶೂಟ್ ಮಾಡೋದು ಸೊ ಇವತ್ತೇ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾನು ಹೋಗ್ಬಿಟ್ಟು ನಮ್ಮ ತಾತನ ಕರ್ಕೊಂಡು ಬರಬೇಕು. ಸೊ ನಮ್ಮ ತಾತನ ಕರ್ಕೊಂಡು ಬಂದುಬಿಟ್ಟು ಅವರು ಚಪ್ರ ಇಲ್ಲಿ ರೆಡಿ ಮಾಡ್ತಾರೆ. ಸೊ ನಮ್ಮ ಭಾವ ಬಂದಿದ್ದಾರೆ, ಅವರು ಮತ್ತು ನಮ್ಮ ಅಕ್ಕನ್ನ ಇಲ್ಲಿ ಕೆಳಗಡೆ, ನಾವು ಕೆಳಗಡೆ ಮೇಲ್ಗಡೆ ಅಂತ ಏರಿಯಾಗಳಿಗೆ ಈ ಥರ ಇದೆ. ಸೊ ನಾವು ಕೆಳಗಡೆ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ತೀವಿ. ಸೊ ನಾವೇ ಎಲ್ಲ ಚೆನ್ನಾಗಿ ಇದು ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರು ಮ್ಯಾಚಿಂಗ್ ಡ್ರೆಸ್ ತಗೊಂಡಿದ್ದಾರೆ. ಸೊ ನಮ್ಮ ಅಕ್ಕದು ಇವಾಗ ಫೋಟೋ ಶೂಟ್ ಮಾಡೋಕ್ಕಂತ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ಫೋಟೋ ಶೂಟು ಮತ್ತು ಚಪ್ರಶಾಸ್ತ್ರ ಎಲ್ಲ ಹೆಂಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ. ಇವತ್ತು ಚಪ್ರ ಪೂಜೆ ಇದೆ, ಇವತ್ತು ಚಪ್ರ ಹಾಕಿಸ್ಬೇಕು. ಸೊ ಹಂಗಾಗಿ ನಮ್ಮ ತಾತನ ಕರ್ಕೊಂಡು ಬರಕ್ಕಂತ ಹೋಗ್ತಾ ಇದ್ದೀನಿ ನೋಡಿ. ನಾನು ನಮ್ಮ ತಾತನ ಕರ್ಕೊಂಡು ಬಂದೆ ನೋಡಿ. ಗಾಡೀಲಿ ಅವ್ರು ಕುತ್ಕೊಂಡಿದ್ರಲ್ಲ, ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ ನೋಡಿ. ಇವಾಗ ಇದರಿಂದ ಚಪ್ರ ರೆಡಿ ಮಾಡ್ತೀವಿ ಇಲ್ಲಿ. ಸಿ this girl, ಅವಳು ಹೆಂಗೆ ರೆಡಿ ಆಗಿದ್ದಾಳೆ ನೋಡಿ. ಯಾವ ಲಿಪ್ಸ್ಟಿಕ್ಕ ತೋರ್ಸು ನೋಡಿ. ಈ ಥರ ಔಟ್ಫಿಟ್ ಹಾಕಿದ್ದಾಳೆ. ಸೊ ಇದು ಬ್ಲೌಸು ನಾನೇ ರೆಡಿ ಮಾಡಿರೋದು, ವರ್ಕ್ ಮಾತ್ರ ನೋಡಿ. ಹಾಂ ನೋಡಿ, ತಿರ್ಗು.
ಲಿಪ್ಸ್ಟಿಕ್ ಇದು ಇರ್ಲಿ.
ಹಾಂ ನೋಡಿ, ಹುಡುಗಿರ್ದು ಎಷ್ಟು ಮೇಕಪ್ ಆದರೂ ಆಗಲ್ಲ ನೋಡಲ್ಲಿ. ಬಾಬಾ ಎರಡು ನಿಮಿಷದಲ್ಲಿ ರೆಡಿ. ಹೇಳ್ದು ಎರಡು ಅವರ್ ಆಯಿತು ಹಾಕಿದ್ದೆ ಲಿಪ್ಸ್ಟಿಕ್ಕು.
ಹಾ, ಸನ್ಸ್ಕ್ರೀನ್ ತೊಗೊಂಬೆ.
ನೀವು ರೆಡಿ ಅಲ್ಲ?
ಏ ಕವಿ, ಕವಿ, ಸನ್ಸ್ಕ್ರೀನ್ ತೊಗೊಂಬೇಕಿವ್ರಿ.
ನೋಡಿ, ನಾನು ಸನ್ಸ್ಕ್ರೀನ್ ಹಚ್ಕೊಂಡು ರೆಡಿ ಆಗಿದ್ದೀವಿ. ಬಿಸಿಲು ಜಾಸ್ತಿ ನಮ್ಮೂರಲ್ಲಿ, ಅದಕ್ಕೆ.
ನಿಂದ ಬರೇ ವಿಡಿಯೋ ಮಾಡೋದೇ ಆಯ್ತು, ಒಂದು ಪೌಡರ್
See this guy, see this guy, number one ಬೋಸ್ಡಿ guy.
ನೀ ನಮ್ಮ.
ನಡೀರಿ.
ಅನ್ನಿ, ಒಂದ್ ಪೌಡರ್ ತೊಗೊಂಬ.
ಬರ ಏ
ಏ ಕಾಡ್ಗಿನ ಸಿಗರಾಗ್ಯದಕ್ಕಿಗೆ.
ನಡಿ ಪಟ್ಟಂತ.
ನನಗ್ ತೋಬಾಡ್ ನೋಡ್ಬಾ. ಇದ್ರ ಮುಚ್ಚಳ ಎಲ್ಲಿಟ್ಟಿ? ಅಲ್ಲದ ನೋಡ್, ಕುಡು ಹಾಕು ಇಡು ಆಗ.
ನೋಡಿ, ರೆಡಿ ಆಗಿದೆ. ಇವಾಗ ಫೋಟೋ ಶೂಟ್ಗೆ ಹೋಗ್ತಾ ಇದ್ದೀವಿ. ತೋರ್ಸು.
ಬ್ಯಾಕ್ ಸೈಡ್ ಕೂಡ ವರ್ಕ್ ಆಗಿದೆ ನೋಡಿ. ನೈಸ್. ಗಾನು, ಏನ್ ಮಾಡ್ತಿದ್ದಿ ಬಂಗಾರಿ?
ಏ ಕವಿ,
ಹಾ ಹ್ಞೂ ತಗೋ.
ನಾನು ಬ್ಯಾಗ್ನಾಗ.
ಇವಾಗ ಫೋಟೋ ಶೂಟ್ಗೆ ಹೋಗ್ತಾ ಇದ್ದೀವಿ. ಹೇ ಬಾ ಬೇಗ.
ಬಾಯ್, ಊಟ ಮಾಡ್ಸೋ.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ, ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ. ಏ ಗಾಡಿ ಕೊಡೋ. ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ. ಸೊ ನಾವು ಇವಾಗ ಫೋಟೋ ಶೂಟ್ಗೆ ಹೋಗ್ತಾ ಇದೀವಿ. ಅರ್ಧಂಬರ್ಧ ನಮ್ಮ ಊರು ನೋಡ್ಕೊಂಡ್ ಬಿಡಿ. ಯಾವ ಪ್ಲೇಸ್ ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ. ಹಿಂದೆ ಮದುವೆ ಮಕ್ಕಳು ಬರ್ತಿದ್ದಾರೆ ನೋಡಿ, ಮದುವೆ ಮಕ್ಕಳು.
ಕವಿ ನೀ ಓಡ್ಸ್.
ಬಂದ್ರ ಇಲ್ಲ?
ಹಾ, ಬಂದ್ರ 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 ನಡಿ.
ಹೋಗೋದಾ? ಕ್ಯಾಪ್ಚರ್ ಆಯ್ತಾ?
ಇದು ಪ್ಲೇಸ್ ಅಷ್ಟೊಂದು ಸರಿಯಾಗಿಲ್ಲ, ಅದಕ್ಕೆ ಬೇರೆ ಕಡೆ ಹೋಗ್ತಾ ಇದೀವಿ.
ಸೊ ನಾವು ಫಸ್ಟ್ ಪ್ಲೇಸ್ಗೆ ಹೋಗಿದ್ವಿ, ಅಲ್ಲಿ ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ ಪ್ಲೇಸು. ಸೊ ಫಸ್ಟ್ ಎಲ್ಲ ಚೆನ್ನಾಗಿತ್ತು, ಫ್ಲವರು, ಅದು ನೀರು, ಬಾವಿ ಎಲ್ಲ ಚೆನ್ನಾಗಿತ್ತು. ಸೊ ಇವಾಗ ಎಲ್ಲ ಚೆನ್ನಾಗಿಲ್ಲ. ಇವರು ಬೆಳಗ್ಗೆ ಹೋಗಿದ್ರಲ್ಲ ಅಲ್ಲಿ ಮಾವಿಂದು ಮತ್ತೆ ಬಾಳೆ ಎಲ್ಲ ತರಕ್ಕೆ, ಅಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಇವಾಗ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೆಂಗಿದೆ ಅಂತ ಪ್ಲೇಸ್ ತೋರಿಸ್ತೀನಿ ಬನ್ನಿ. ಸೊ ನೆಕ್ಸ್ಟ್ ಪ್ಲೇಸ್ ಇದು. ಇನ್ನು ಅಲ್ಲಿ ಹೋಗ್ಬೇಕು ಅನ್ಸುತ್ತೆ. ಸೊ ಇಲ್ಲಿ ಬರ್ತಾ ಇದ್ದಾರೆ ಇನ್ನ. ಅಯ್ಯಯ್ಯ, ಏನು ಮನೆ ಒಳಗಡೆ ಬಾಗಿಲು ದಾಟೋ ಥರ ಆಡ್ತಿದ್ದೀರಲ್ಲ, ಬನ್ರಿ.
ಸಾಕು ನಡಿ.
ಓಕೆ.
ರೀ, ನಿಮ್ಗೆ ಫೇವ್ರೇಟ್ ಪಲ್ಯ ಕೊಡ್ಸಿ.
ನೀ ಈ ಕಡೆ ಬಾ, ಅಲ್ಲಿ ಕರೆಂಟ್ ಹೊಡ್ಕೊಂಗಿದ.
ಬಟ್ ನಂಗೆ ಕುಡಿಯಲ್ಲ.
ಅದು ಮೊದ್ಲೇ ಕಂಡಲಾಗ್ಯದ ನೋಡೋದು.
ಹಾಂ,
ತುಳಿತಂದ್ರೆ ಗೊತ್ತಾಗ್ತದ.
ಆ ಮುಳ್ಳೆ ಚುಚ್ಕೋತಾಳಕಿ. ಹಾಂ, ಸೊ ಇದು ಚೆನ್ನಾಗೇ ಇದೆ, ಹಂಗೇನಿಲ್ಲ, ಗುಡ್.
ಇದೇ ಮೇಡಮ್.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಈಗ ಒಂದು ಬಟ್ಟೆ ಚೇಂಜ್ ಮಾಡಕ್ ಮತ್ತೆ ಮನೆಗೆ ಹೋಗ್ಬೇಕು.
ಹ್ಞೂ.
ಹ್ಞೂ ಅಂತೇಳಿ ಇಲ್ಲ ಅಂತ ಹೇಳಿ.
ಇಲ್ಲೇ ಸೀರೆ ತಂದ್ರೆ ಬರ್ತಿತ್ತು, ಹಿಂಗೆ ಹಿಡಿತಿದಿರಿ ನನಗೆ. ಇವ್ರೇನ ನಾವು ಆ ಕಡೆ ಹೋತಿದ್ದೇವು ಇವ್ರು. ಹಾಂ,
ನೀ ಡ್ಯೂಟಿ ಕುಂತ ಬಿದ್ದು ಬಂದಿದ್ದು ನಂದು ಅದ ಅಲ್ಲಿ.
ಅಂದ್ರೆ ಯಾಕೆ ಕರ್ಕೊಂಬಂದಿರಿ? ನಾನು ನಾಳೆಗೆ ಬರ್ತಿದ್ದಲ್ಲ.
ಹೋಗ್.
ಹೋಗ್ ನಾಳೆಗ್ ಬಾ.
ಸರಿ, ನಾನು ಇವತ್ತು ಹೋಗ್ತೀನಿ ಬಂದು.
ಸರ್ ನಡ್ರಿ, ಇವಾಗ ಅಲ್ಲಿ ಹೋಗ್ಬೇಕು. ಅಯ್ಯೋ ಸ್ವಾಮಿ ದುರ್ವಿಧಿಯೇ.
ಅಲ್ಲಿ ಸಣ್ಣದ್ ನದಿ ಅದ.
ಆಯ್ತು ಆಯ್ತು, ನಡೀರಿ ನಡೀರಿ ನೋಡೋಣ.
ಏ ಪಿನ್ ತೆಗೆದು ಒಂದು ಮಾಡ್ರೆ,
ಯಾರಿಗೆ ಹೇಳೋಣ ನಮ್ಮ
ಪಿನ್ ತೆಗ್ದು ಸೀರೆ
ಆಮ್ಯಾಗ ಪಿನ್ ಹಚ್ಚಕ್ ನಮಗ್ ಬರಲ್ಲ.
ಪ್ರಾಬ್ಲಮ್. ಕರೆಕ್ಟ
ಫಸ್ಟ್ ಪಿನ್ ತೆಗದ ಇದ್ದದ್ ಹಾಕ್ರಿ.
ಏ ವಸ್ತು ಅಲ್ಲಿ ಅವು ಉಳ್ಸಿಲ್ಲ, ಅಲ್ಲಿ ತಿಕ್ಕೊಂಬೋದು.
ಆಮೇಲೆ
ಸಂಗ್ಯಾ,
ಸದ್ಯಕ್ಕ ಅವು ಬಟ್ಟೆ ಬೇರೆ ಹಾಕೊಂಬಂದ ತಿಕ್ಕೊಂಬ.
ಹೊಂಟಿ.
ಏ ಬ್ಯಾರೆ ಬಟ್ಟೆ ಹಾಕೊಂಬಂದ ಅಲ್ಲಿ ತಕೊಂಬಂತ.
ಅಲ್ಲಿ ನೋಡೋಣ ಬಾ, ಚೆನ್ನಾಗೈತಂತ.
ಅಯ್ಯ, ಅಲ್ಲಿ ಯಾರು ಅಲ್ಲಿ ಯಾರು ಇಲ್ಲ ಅಲ್ಲಿ ತೋಟದಾಗ.
ಸೊ ನೋಡಿ ಅಪ್ಪ ಸ್ವಾಮಿ, ಡ್ಯಾನ್ಸ್ ಲುಂಗಿ ಡ್ಯಾನ್ಸ್.
ನೀವು ಬಟ್ಟಿ ಬೇರೆ ತಂದಿಲ್ಲ.
ಮತ್ತು ಅವ್ರು ಅದು ಹಾಕೊಂಡ್ರೆ ಅವರೇ ಫಾಸ್ಟಾಗಿ ಹೊಂಟ್ರೆ, ನೀನೇ ನಿಧಾನಕ್ಕೆ ಹೊಂಟಿದಿ. ನಾ ದಾರಿ ಹುಡುಕ್ತಾ ಇದ್ದೀವಿ, ದಾರಿ ಸಿಗ್ತಾ ಇಲ್ಲ ನದಿ ಹತ್ರ ಹೋಗಕ್ಕೆ.
ನಾ ಫುಲ್ ಟ್ಯಾನ್ ಹಾಕಿನ ಬಾರೆ.
ಏ ಬಾ, ಆಯ್ತು. ಪದೇ ಪದೇ ಮಾಡಕ್ಕಾಗ್ತದ.
ನಾ ಕೈಗೆ ಬೇರೆ ಸನ್ಸ್ಕ್ರೀನ್ ಹಚ್ಕೊಂಡಿಲ್ಲ.
ಇರ್ಲ ಬಾ ಸುಜಾಕ.
ಏನಾಗಲ್ಲ ನಡಿ.
ಅದಕ್ಕೆ ನೀನು ಟವಲ್ ಹಚ್ಕೊರ, ಟವಲ್ ಹಚ್ಕೊರ ಎಲ್ಲ ತುಂಬ. ಎಲ್ಲಿ ಕೊಟ್ಟು ನಾನು ಒಡ್ಡೆ ಎಲ್ಲಿಟ್ಟಿದಿ?
ವಾವ್ ರೀ, ನೀರವ ರೀ ಇಲ್ಲಿ ಮಸ್ತ.
ಕಾಡು ಮೇಡಲ್ಲಿ ಸುತ್ತಬೇಕಮ್ಮ.
ಬೂಟವ ಅವರು
ನಡಿ ನಡಿ, ಇರ್ಲಿ ನಡಿ.
ನೀರಾಗ ಇಟ್ಟು ಬರ್ತೀರಿ ನಿಮ್ಮ ಬೂಟ ರೀ.
ಓ ಅಲ್ಲಿ ಕಲ್ ಮೇಲೆ ಕಾಲಿಕ್ಬಿಟ್ಟು ಹೋಗೋದು ನಡಿ.
ಧಡಲ್ಲ ಬೀಳ್ಬೇಕು ನಮ್ಗೆ.
ಓ ಬೂಟ್ ಹೋಗ್ತವಪ್ಪ.
ಸುಜಾಕ, ನೀ ಅಲ್ಲಿ ಕುಂದರು, ಅವ್ರು ಹಿಂಗ್ ನೀರ್ ಹಾಕ್ತಾರ. ಸಖತ್ತಾಗ ಬರ್ತದಲ್ಲ.
ಹಾಂ
ನೆನಪಿರ್ಬೇಕ್ರಿ ಹ್ಯಾಂಗ ಅಲ್ದಾಡ್ಸ್ಯಾರ ಆತ.
ಸುಜಾಕ, ನೀ ಅಲ್ಲಿ ಕುಂದ್ರು ಹೋಗ್.
ಏ ಇಲ್ಲೊಂದು ಹಮನ್ ಕಾಲು ಬಿಸಾಕ ಅವ್ರಿಗೆ ಕಾಲಿಕ್ಲಿಕ್ಕ.
ಏ ಇರ್ಲಾಕ್ ಬಿಡಪ್ಪ.
Cameraman, artist, next cameraman.
ಗರಿ ಗರಿ ಸೂರ್ಯನ ಕಿರಣವ ತರಿಸಿ ಏಣಿ ಮಾಡಿಸುವೆ, ಕಿರಣದ ಏಣಿಯ ಅಂಚಲಿ ಇಬ್ಬನಿಯಾಗಿ ಕಾದಿರುವೆ.
Guys,
ನಾ
photoshoot, sari photoshoot complete. ಮದುವೆ ಹುಡುಗಿ ಟ್ಯಾನ್ ಆಗ್ತಾಳಂತ ಫುಲ್. ತೋರ್ಸು ಲಡ್ಡು, ಫುಲ್ ಪ್ಯಾಕ್. ಅಳ್ಳಾಡ ಎಲ್ಲ ಹೋಗ್ತಾಳ ನೋಡ್ರಿ. ಯಪ್ಪ ಸ್ವಾಮಿ, ಸಾಕಾಗೋಯ್ತು ಫೋಟೋಶೂಟ್ ಮಾಡಿ. ರೀಲ್ಸ್ ಚೆನ್ನಾಗಿ ಬಂದಿದಾವಲ್ಲ.
ಸೀರೆ ಮಸ್ತ್ ಕಾಣಿಸ್ತದ ಬಟ್ ನಾನೇ ಸ್ವಲ್ಪ ಜೂನಿಯರ್.
ಸೊ ಇವಾಗ ಹೋಗ್ತಾ ಇದೀವಿ. ಮತ್ತು ನೆಕ್ಸ್ಟ್ ಅವರು ಗಾಡಿ ಓಡಿಸ್ತೀರಾ ಅಂದರು, ಸೊ ಅದಕ್ಕೆ ಅವರು ಕೊಟ್ಟೆ. ಆವಾಗೆ ಅವಳು ವಾಯ್ಸ್ ಕೊಟ್ಟಿಲ್ಲ, ಸೊ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ ಇವಾಗ. ಎಲ್ಲಿ ಅವರು ನೋಡಿ, ಅವ್ರಿನ್ನ ಹಿಂದೆ ಬರ್ತಾ ಇದ್ದಾರೆ ನಮ್ಮನ್ನ ಫಾಲೋ ಮಾಡಿಕೊಂಡು. ನೋಡಿ,
ಇಲ್ಲ ಮಾಡಮಿ.
ಹಾಂ, ಯಾವುದು ರೀಲ್ಸ್ ಮಾಡ್ತಾ ಇದೀವಿ ಅಂತ ಗೆಸ್ ಮಾಡಿ ನೋಡೋಣ.
ಒಬ್ರ
ಗೆಸ್ ಮಾಡಿ, ಐದು ನಿಮಿಷ ಟೈಮ್ ಕೊಡ್ತೀನಿ. ಏ ಎಸ್, ನನ್ನ ಅಕ್ಕಗೆ ರಾಮಾಚಾರಿ ಫಿಲ್ಮ್ದು ಅದು ಬೇಕಂತೆ, ಹಂಗಾಗಿ ಇಷ್ಟು ಗುಡ್ಡದ ಮೇಲೆ ಬಂದಿದ್ದೀವಿ ಇವಾಗ. ಅವಳು ಕಾಲು ಕೈ ಮುರ್ಕೊಂಡು ರಾಮಾಚಾರಿ ಅಂತ ಓಡ್ಕೊಂಡು ಬರ್ತಾಳೆ ಇವಾಗ. ಅಲ್ಲಿ ಮೇಲೆ ನಮ್ಮ ಭಾವ ಆರಾಮಾಗಿ ಕುತ್ಕೊಂಡಿರ್ತಾರೆ. ಸೊ ಅದೊಂದು ಅವಳಿಗೆ ಇಷ್ಟ ಅಂತೆ, ಅದಕ್ಕೆ ಮಾಡೋಕ್ಕಂತ ಇಷ್ಟು ಮೇಲೆ ಬಂದಿದ್ದೀವಿ ನೋಡಿ. ಅಲ್ಲಿ ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟು. ಸೊ ಇಲ್ಲಿ ನೋಡಿ ಏನು ಮಸ್ತಾಗೈತೆ ನೋಡಿ ಹೆಂಗಿದೆ. ಸೊ ಚೆನ್ನಾಗಿದೆ ವ್ಯೂ ಹೆಂಗಿದೆ. ಸೊ ನಾವು ರಾಮಾಚಾರಿ ಫಿಲ್ಮ್ದು ಲಾಸ್ಟ್ ಇದು ಮಾಡಕ್ಕೆ ಬಂದಿದ್ದೀವಿ. ಸೊ ಅಲ್ಲಿ ನಿಂತ್ಕೊಂಡಿದ್ದಾಳೆ ನೋಡಿ ನಮ್ಮ ಅಕ್ಕ, ಓಡಿ ಓಡಿ ಬರ್ತಾಳೆ. ರಾಮಾಚಾರಿ ಅವ್ರು ಬಂದರು. ನೀವು ಇಲ್ಲಿ ಕುತ್ಕೊಳ್ರಿ.
ಸುಮ್ಮನೆ ಕೂಡಲೇ ಸ್ವಲ್ಪ.
ಸ್ವಲ್ಪ ನೋಡತಕರ ಇರು.
ಇಷ್ಟೆಲ್ಲ ಸರ್ಕಸ್ ಅದ.
ನಿನ್ನ ಫೋನ್ ಎಲ್ದ? ಈಕಿನ ಫೋನ್ ಅದ್ರಾಗೆ.
ರಾಮಾಚಾರಿ.
ರಾಮಾಚಾರಿ ಹೋಗ.
ಬರ್ಲಿ.
ಇಲ್ಲಿಂದ ಬಾರ ಕಿಲ್ಲಿ.
ಅಲ್ಲಿ ಎಲ್ಲಿದು?
ಏನಾರ ಮಾಡಿಟ್ರು ನಮ್ಗೆ ನಮ್ಮ ಸರ್ ನೋಡಿದ್ರೆ ಬೈ ಬೈ ಬೈತಾರ ನನಗೆ.
ಸರ್ ಬರೀ ಹೈಡ್ ಮಾಡಿಡ್ರಿ. ಇಲ್ಲಿ ಇರು.
ನಾ ಇಡಲೇ ಇಲ್ಲ ಸ್ಟೇಟಸ್.
ನಾ ಇಡ್ತೀನಿ ನಿಮ್ಮ ಫೋನ್ ತೊಗೊಂಡು.
ದೂರ ಏ ನಾ.
ಯಾವ ಕಾಲ.
ಹೋಲಕ್ ಬಿಡೋ, ಹೊಸ ತಗೋ. ಡೈರೆಕ್ಟರ್ ಸ್ವಲ್ಪ ಚೆನ್ನಾಗಿ ಮಾಡಿಸ್ರಿ. ಜೋಸೆ ರಾಮಾಚಾರಿ ಹುಡ್ಕ್ಯಾಡತ್ತಾಳ ಅಂತಾರ.
ಗುಡ್ಡ ಇಳಿಬೇಕು ನೋಡಿ, ಎಷ್ಟು ದೊಡ್ಡದು ಬೆಟ್ಟ ಇದೆ ನಮ್ಮೂರಲ್ಲಿ. ಇವಾಗ ಫೋಟೋಶೂಟ್ ಆಯಿತು. ನಾವು ಫೋಟೋಶೂಟ್ ಮಾಡೋಕ್ಕೆ ಹೋಗಿ ಟೂ ಆ್ಯಂಡ್ ತ್ರೀ ಅವರ್ಸ್ ಆಗಿತ್ತು. ಸೊ ಅಷ್ಟೊತ್ತವರೆಗೂ ಫೋಟೋಶೂಟ್ ಮಾಡ್ತಾಯಿದ್ವಿ, ಮೂರು ಅವರ್ ಎರಡು ಅವರಿಂದ. ಸೊ ಅವರು ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಕೆಲಸ ಇತ್ತು ನಮ್ಮ ಭಾವ ಅವ್ರಿಗೂ. ಸೊ ಹಂಗಾಗಿ ನಡೀರಿ ಹೋಗೋಣ ಸಾಕು ಅಂತ ಇದ್ದರು.
ಈ ಕಡೆ ನಂಗೆ ಒರ್ಸ್ಲಕ್ ಬರ್ಲಾ ಅಂತ ತಿಳ್ಕೊಂಡಿದಿ.
ಸೊ ಹಂಗಾಗಿ ಸೊ ನಾವು ಫೋಟೋಶೂಟ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮ ತಾತ ನೋಡಿ ಚಪ್ರ ಫುಲ್ ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಆ ಕಡೆ ಹೋಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇಷ್ಟೇ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.